ನಮಸ್ಕಾರ ಸ್ನೇಹಿತರೆ, ನಮ್ಮ ಶೋಧ ಚಾನಲ್ಗೆ ಸ್ವಾಗತ. ನಮ್ಮ ಯೋಗ ತರಗತಿಯ ಎರಡನೇ ದಿನಕ್ಕೆ ಇವತ್ತು ನಾವೆಲ್ಲರೂ ಬಂದಿದ್ದೀವಿ. ಈ ವಿಡಿಯೋನ ಸಂಪೂರ್ಣ ಸ್ಕಿಪ್ ಮಾಡ್ದೇ ನೋಡಿ. ನಾವು ಏನು ಯೋಗ ಮಾಡ್ತೀವಿ ಅದು ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಈಗ ಧನಂಜಯವರು ತರಗತಿ ನಡೆಸ್ಕೊಡಕ್ಕೆ ಬರ್ತಾರೆ.
ನಮಸ್ಕಾರ ಬಂಧುಗಳೇ, ಈ ದಿನ ಎರಡನೇ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ ಹಿರಿಯ ಯೋಗ ಬಂಧುಗಳು ಸಿದ್ಧರಾಗಿದ್ದಾರೆ. ಈ ದಿನ ನಾವು ವಿಶೇಷವಾದಂತಹ ಆಸನ ಅಭ್ಯಾಸವನ್ನು ಮಾಡೋಣ. ಅದು ಸುಲಭವಾದಂತಹ ಆಸನಗಳು, ಎಲ್ಲರೂ ಮಾಡಬಹುದಂತಹ ಆಸನಗಳನ್ನು ಅಭ್ಯಾಸವನ್ನ ನಾವು ಮಾಡಿಸ್ತಾ ಹೋಗ್ತೀವಿ. ಈಗ ಸಮಸ್ಥಿತಿಗೆ ಬಂದಿದ್ದಾರೆ, ಎಲ್ಲ ಬಂಧುಗಳು ಸಮಸ್ಥಿತಿಯಲ್ಲಿದ್ದಾರೆ. ಸಮತಲ ಸ್ಥಿತಿ ಅಂತ ಹೇಳ್ತೀವಿ. ಕೈಗಳನ್ನ ಮುಂದೆ ಮಾಡ್ತಾ ಇದ್ದಾರೆ, ಇದನ್ನ ಸಮತಲ ಸ್ಥಿತಿ ಅಂತ ಹೇಳ್ತೀವಿ. ನಮ್ಮ ಯೋಗಕ್ಕೆ ಸಮವಾಗಿ ದೇಹವನ್ನ ಕೂಡಿಸ್ಕೊಳ್ಳುವಂತ ಸ್ಥಿತಿ ಸಮತಲ ಸ್ಥಿತಿ. ಈಗ ನಿಧಾನಗತಿಯಲ್ಲಿ ತಮ್ಮ ಮಂಡಿಯ ಭಾಗವನ್ನ ಕೆಳಗಡೆ ತಗೊಳ್ತಾ ಇದ್ದಾರೆ, ಸ್ಲೋಲಿ ಬರ್ತಾ ಇದ್ದಾರೆ, ಉಸಿರನ್ನ ಹೊರಗಡೆ ಹಾಕ್ತಾ ಇದ್ದಾರೆ, ಇನ್ನೂ ನಿಧಾನದಲ್ಲಿ ಕೆಳಗಡೆ ಬರ್ತಾ ಇದ್ದಾರೆ. ಕೂತ್ಕೊಳ್ತಾರೆ ನೋಡಿ, ಇವರು ತಮ್ಮ ಎರಡು ಕಾಲುಗಳ ಮಂಡಿಯ ಮುಂದೆ ಕೂತ್ಕೊಳ್ತಾರೆ. ಇದನ್ನ ವಜ್ರಾಸನ ಸ್ಥಿತಿ ಅಂತ ಹೇಳ್ತೀವಿ. ಇದನ್ನ ನೋಡಿ ಬಂಧುಗಳೇ, ಎರಡು ಮಂಡಿಗಳು ಕೂಡಿದೆ. ಹಿಂಭಾಗದಲ್ಲಿ ಹಿರಿಯ ಯೋಗವನ್ನು ತೋರಿಸ್ತಾರೆ. ಹಿಂಭಾಗದಲ್ಲಿ ಯಾವ ರೀತಿ ಎಂಬುದು ಹಿರಿಯ ಯೋಗವನ್ನು ತೋರಿಸ್ತಾರೆ. ಸಂಪೂರ್ಣ ಹಿಂಮುಖವಾಗಿ ನೋಡಿ ಬಂಧುಗಳೇ, ಈಗ ನಮ್ಮ ಹಿರಿಯರು ತೋರಿಸ್ತಾ ಇದ್ದಾರೆ ಗುರುಗಳು. ನೋಡಿ, ನಮ್ಗೆ ಯಾವಾಗಲೂ ನಾವು ವಜ್ರಾಸನದಲ್ಲಿ ಕುತ್ಕೋಬೇಕಾದ್ರೆ ನಮ್ಮ ದೇಹವನ್ನ ವಜ್ರದ ರೀತಿಯಲ್ಲಿ ಮಾಡುವಂತಹ ಆಸನ ವಜ್ರಾಸನ. ಹಾಗೆ ಎಲ್ಲರೂ ಎಲ್ಲ ಸಮಯದಲ್ಲೂ ಮಾಡಬಹುದಾದಂತಹ ಏಕೈಕ ಆಸನ ವಜ್ರಾಸನ. ವಜ್ರಾಸನದಲ್ಲಿ ಅಣ್ಣ ಏನ್ ಮಾಡಿದ್ದಾರೆ, ಎರಡು ಹಿಮ್ಮಡಿಯ ಮೇಲೆ ತಮ್ಮ ಪೃಷ್ಠದ ಭಾಗವನ್ನ ಕೂರಿಸಿದ್ದಾರೆ. ಎರಡು ಹಿಮ್ಮಡಿಯ ಮೇಲೆ ಪೃಷ್ಠದ ಭಾಗವನ್ನು ಕೂರಿಸಿದ್ದಾರೆ. ಪಾದದ ಬೆರಳುಗಳು ಒಳಮುಖವಾಗಿವೆ, ಹೊರಮುಖವಾಗಿ ಚಾಚಿರುವಂತಹ ಸ್ಥಿತಿ ಕಾಲುಗಳನ್ನು ನೋಡಿದಿರಿ. ಈಗ ಮುಮ್ಮುಖವಾಗಿ ಬರ್ತಾರೆ ನೋಡಿ. ಇವರ ಮುಮ್ಮುಖ ಸ್ಥಿತಿಯನ್ನು ನೋಡಿ ಗಮನಿಸ್ತಾ ಹೋಗಿ. ಎಲ್ಲರೂ ಈಗ ವಜ್ರಾಸನ ಸ್ಥಿತಿಯಲ್ಲಿ ಕೂತಿದ್ದಾರೆ. ವಜ್ರಾಸನದಲ್ಲಿ ಏನಾಗ್ತದೆ, ಎರಡೂ ಮಂಡಿಗಳನ್ನ ಸೇರಿಸಿದ್ದಾರೆ ನೋಡಿ. ಎರಡು ಮಂಡಿಗಳು ಸೇರಿದೆ, ಎರಡು ಮಂಡಿಗಳು ಸೇರಿದೆ, ಎರಡು ಮಂಡಿಗಳು ಸೇರಿಸಿದರೆ ಮಂಡಿ ಮೇಲೆ ಕೈಗಳನ್ನ ಇಟ್ಕೊಂಡಿದ್ದಾರೆ, ಸಮವಾಗಿ ಕೈಗಳನ್ನ ಇಟ್ಕೊಂಡಿದ್ದಾರೆ. ದೇಹವನ್ನ ಉದ್ದ ಮಾಡಿದ್ದಾರೆ. ದೇಹ ಸ್ಥಿತಿಯನ್ನು ಗಮನಿಸ್ತಾ ಹೋಗಿ, ತಮ್ಮ ದೇಹದ ಉದ್ದವನ್ನು ಗಮನಿಸ್ತಾ ಹೋಗಿ, ಸ್ಟ್ರೈಟ್ ಆಗಿ ಕೂತಿರ್ತಕ್ಕಂಥ ದೇಹ ಸ್ಥಿತಿಯನ್ನು ಗಮನಿಸ್ತಾ ಹೋಗಿ. ಏನಾಗಿದೆ, ಹಿಂದೆ ನಮ್ಮ ಪೃಷ್ಠದ ಭಾಗ ಹಿಮ್ಮಡಿಯ ಮೇಲೆ ಕುಳಿತಿರುವಂತದ್ದು, ಮಂಡಿಗಳನ್ನ ಜೊತೆಗೆ ಸೇರಿಸಿರ್ತಕ್ಕಂಥದ್ದು, ಇದನ್ನ ನಾವು ವಜ್ರಾಸನ ಅಂತ ಹೇಳ್ತೀವಿ. ಊಟ ಮಾಡಿಯೂ ಸಹ ಮಾಡಬಹುದಾದ ಯಾವುದಾದ್ರೂ ಆಸನ ಇದ್ರೆ ಅದು ವಜ್ರಾಸನ. ಈ ವಜ್ರಾಸನದಿಂದ ನಮ್ಮ ದೇಹದ ಎರಡನೇ ಹೃದಯ ಅಂತ ಹೇಳ್ತೀವಿ ನಮ್ಮ ಮೀನಖಂಡಗಳಿಗೆ. ತೊಡೆಯ ಭಾಗ ಮತ್ತು ಮೀನಖಂಡ ಭಾಗ ಎಲ್ಲಿವರೆಗೆ ಸುಸ್ಥಿತಿಯಲ್ಲಿರೋದಿಲ್ವೋ ಅಲ್ಲಿವರೆಗೆ ನಮ್ಮ ದೇಹದ ಸ್ಥಿತಿ ಸುಸ್ಥಿತಿಯಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ. ಆ ಸ್ಥಿತಿಯನ್ನು ತಲುಪುವಂತಹ ಆಸನ ವಜ್ರಾಸನ. ನಮ್ಮ ದೇಹವನ್ನ ವಜ್ರದ ರೀತಿಯಲ್ಲಿ ಗಟ್ಟಿಯನ್ನ ಗೊಳಿಸಲಿಕ್ಕೆ ಅಥವಾ ನಮ್ಮ ದೇಹವನ್ನ ಮುಂದಿನ ಯೋಗ ಅಭ್ಯಾಸಕ್ಕೆ ತೊಡಗಿಸ್ಕೊಳ್ಳಲಿಕ್ಕೆ ಈ ವಜ್ರಾಸನ ಉಪಯುಕ್ತವಾದಂತಹ ಆಸನ. ಇದನ್ನ ಸಾಧಕರು ತುಂಬಾ ಹೊತ್ತು ವಜ್ರಾಸನದಲ್ಲಿ ಕುಳಿತು ತಮ್ಮ ಸಾಧನೆಯನ್ನ ಮಾಡೋದು ನೋಡಿದ್ರಿ. ಇದರ ವಜ್ರಾಸನವನ್ನ ನೀವು ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ನೀವು ಇದನ್ನ ಟಿವಿ ನೋಡ್ತಾ ಅಭ್ಯಾಸ ಮಾಡ್ಬೋದು, ಅಥವಾ ಯಾರ ಜೊತೆ ಮಾತಾಡ್ತಾ ಅಭ್ಯಾಸ ಮಾಡ್ಬೋದು. ಈ ರೀತಿ ಮಾಡುವಂತಹ ಅಭ್ಯಾಸ ನಿಮ್ಮ ದೇಹದ ಹೃದಯದ ಬಡಿತದ ಸ್ನಾಯುಗಳ ಸೆಳೆತವನ್ನ ಮತ್ತು ನಮ್ಮ ರಕ್ತ ಸಂಚಾರವನ್ನ ಸರಾಗವಾಗಿ ಮಾಡಲಿಕ್ಕೆ ವಜ್ರಾಸನ ಬಹಳ ಉಪಯುಕ್ತವಾದಂತಹ ಆಸನ. ಈ ವಜ್ರಾಸನವನ್ನ ಅಭ್ಯಾಸ ಆದ ನಂತರ ನೀವು ಕಣ್ಣುಗಳನ್ನ ಮುಚ್ಚಿ ಅಭ್ಯಾಸ ಮಾಡಬಹುದು. ನೋಡಿ, ಎಲ್ಲರೂ ಕಣ್ಣನ್ನು ಮುಚ್ಚಿದ್ದಾರೆ. ಅವರು ಸಂಪೂರ್ಣವಾದಂತಹ ಧ್ಯಾನ ಸ್ಥಿತಿಯಲ್ಲಿ ಲೀನರಾಗಿದ್ದಾರೆ. ತಮ್ಮ ದೇಹದ ಸೆಳೆತವನ್ನ ಎಂಜಾಯ್ ಮಾಡ್ತಾ ಹೋಗ್ತಾ ಇದ್ದಾರೆ, ಅನುಭವಿಸ್ತಾ ಹೋಗ್ತಾ ಇದ್ದಾರೆ. ತಮ್ಮ ಮೊಣಕಾಲುಗಳು ಮತ್ತು ಮಂಡಿಯ ಭಾಗವನ್ನ ಪೂರ್ತಿ ಬೆಂಡ್ ಮಾಡುವಂತ ಸ್ಥಿತಿಯಲ್ಲಿದೆ, ಬೆಂಡಾಗಿರುವ ಸ್ಥಿತಿಯಲ್ಲಿದೆ. ಅವರ ಪೂರ್ತಿ ದೇಹದ ಭಾರ ಮೀನಖಂಡೆ ಮೇಲೆ ಮತ್ತು ತೊಡೆಯ ಭಾಗದ ಮೇಲೆ ಬೀಳ್ತಾ ಇರೋದನ್ನು ಗಮನಿಸ್ತಾ ಇದ್ದೀವಿ. ಈ ಆಸನ ಬಹಳ ಉಪಯುಕ್ತವಾದ ಆಸನ. ವೀಕ್ಷಕರೇ, ಎಲ್ಲರೂ ಮಾಡಬಹುದಾದಂತಹ ಏಕೈಕ ಆಸನದಲ್ಲಿ ವಜ್ರಾಸನವನ್ನು ಒಂದು ವಜ್ರಾಸನವನ್ನ ಅಭ್ಯಾಸವನ್ನ ಮಾಡಿ.
ನೋಡಿದ್ರಲ್ಲ ವೀಕ್ಷಕರೇ, ನಾವು ಇವತ್ತು ವಜ್ರಾಸನದ ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ. ಇವತ್ತಿನ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಗೊತ್ತಿರೋರ್ಗೂ ಶೇರ್ ಮಾಡಿ. ನಾಳೆ ಮತ್ತೊಂದು ಆಸನದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀವಿ. ನಮಸ್ಕಾರ.
ನಮಸ್ಕಾರ.